Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಲರ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ರಿ ಕಾಲರ್ ನೆಕ್ ಕಟಿಂಗ್ನ ತೋರಿಸ್ಕೊಡ್ರಿ ಅಂತೇಳಿ. ತುಂಬ ಈಸಿಯಾಗಿ ತಿಳಿಸ್ಕೊಡ್ತೀನಿ, ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಅಂದರೆ ಕಾಲರ್ ನೆಕ್ಕಲ್ಲಿ ಒಂದು ಮೂರು ಥರ ಕಾಲರ್ ನೆಕ್ ಬರ್ತಾವೆ. ಫುಲ್ ರೌಂಡ್, ಇಲ್ಲಿವರೆಗೂ ರೌಂಡ್ ಥರ ಇರೋದು ಕಾಲರ್ ನೆಕ್ ಬರುತ್ತೆ, ಮತ್ತು ಹಾಫ್ ಕಾಲರ್ ನೆಕ್ ಬರ್ತೈತಿ. ಇಲ್ಲಾಂದರೆ ಕ್ಯಾಶುವಲ್ ಆಗಿ ಈಗ ಕಾಲೇಜಿನ ಯೂನಿಫಾರ್ಮ್ ಇರ್ತಾವಲ್ಲ, ಸ್ಯಾರಿ ಮೇಲೆ ಕಾಲರ್ ನೆಕ್ ಅಂದರೆ ಇವಾಗ ಸೆಪ್ರೇಟಾಗಿ ಕಾಲರ್ ಹಚ್ಚೋದನ್ನು ಬ್ಲೌಸಿಂದು ಕಾಲರ್ ನೆಕ್ ಬರ್ತೈತಿ. ಇಲ್ಲ ಅದ್ರೊಳಗೇನೆ ನಾವು ಸ್ಟಿಚ್ ಮಾಡ್ಕೋತೀವಿ ಕಾಲರ್ ಇಟ್ಕೊಂಡು ಅಂತಂದ್ರೆ ಆ ಥರನೂ ಬರ್ತೈತಿ. ನಾವು ಒಂದು ಮೂರು ಮೂರು ನಾಲ್ಕು ಟೈಪು ನಾವು ಕಾಲರ್ ನೆಕ್ನ ಬ್ಲೌಸ್ನ ಏನು ಮಾಡ್ಬೋದು, ಸ್ಟಿಚ್ ಮಾಡ್ಬೋದು ಮತ್ತು ಕಟಿಂಗ್ ಮಾಡ್ಬೋದು. ಇವತ್ತು ನಾನು ಹಾಫ್ ಕಾಲರ್ ನೆಕ್ನಷ್ಟೇ ತೋರಿಸ್ತೀನಿ. ನೆಕ್ಸ್ಟ್ ಸಪ್ರೇಟಾಗಿ ಕಾಲರ್ ನೆಕ್ನ ಮತ್ತು ಬೇರೆ ಥರ ನಾವು ಯಾವ್ದು ಹಚ್ಕೊಳ್ಳೋದು ಅಂತೇಳಿ ನಾಲ್ಕು ಬ್ಲೌಸ್ನ ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇವತ್ತು ಒಂದೇ ಮೆಥಡ್ ತಿಳಿಸ್ಕೊಡ್ತೀನಿ ಈಸಿಯಾಗಿ. ಇದು ಫಸ್ಟ್ ಇದನ್ನು ಆದ ನಂತರ ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಬೇರೆ ಕಾಲರ್ ನೆಕ್ ಬ್ಲೌಸ್ನ ತಿಳಿಸ್ಕೊಡ್ತೀನಿ. ಈಸಿಯಾಗಿ ತಿಳಿಸ್ಕೊಡ್ತೀನಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ವಿಡಿಯೋನ ಪೂರ್ತಿ ಮುಗಿಯೋವರೆಗೂ ನೋಡಿರಿ. ನಿಮ್ಗೆ ಏನಾದರೂ ಅಕಸ್ಮಾತ್ ಡೌಟ್ ಬಂತಂದ್ರೆ ಖಂಡಿತ ಕಮೆಂಟ್ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಆ ಕಮೆಂಟ್ಗೆ ಡೀಟೇಲಾಗಿ ರಿಪ್ಲೈ ಮಾಡೋ ಪ್ರಯತ್ನನ ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇವಾಗ ನಾನು ಮೊದಲಿಗೆ ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ ಮತ್ತು ಇದು ಮೇನ್ ಕ್ಲಾತ್. ಫಸ್ಟ್ ಲೈನಿಂಗ್ ಕ್ಲಾತ್ನ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ಮೇನ್ ಕ್ಲಾತ್ಗಿಟ್ಟು ಕಟಿಂಗ್ನ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಸ್ವಲ್ಪ ನಾನು ಕಟಿಂಗ್ನ ಬೇರೆ ಥರ ತೋರಿಸ್ತೀನಿ, ಯಾಕಂದರೆ ಕಾಲರ್ ನೆಕ್ಕಲ್ಲ, ನಾರ್ಮಲ್ ಕಟಿಂಗಿನ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಬ್ಲೌಸ್ ಪೀಸ್ನ ಎರಡು ಪೀಸ್ ಮಾಡ್ಕೊರಿ. ಎರಡು ಪೀಸ್ ಮಾಡ್ಕೊಂಡು ಫೋಲ್ಡಿಂಗ್ ಇರೋ ಸೈಡು ಅಳತೆನ ತಗೋರಿ. ನೋಡಿರಿ ಫ್ರೆಂಡ್ಸ್, ಟೋಟಲಾಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತಿ, ಒಂಬತ್ತುವರೆ ಇಂಚ್ ಐತಿ. ಒಂದೂವರೆ ಇಂಚನ್ನ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹಾಗಾಗಿ ಟೋಟಲಾಗಿ ಹನ್ನೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆಗೆ ಒಂದು ಮಾರ್ಕ್ ಮಾಡೀನಿ, ಮತ್ತು ನೆಕ್ಸ್ಟ್ ಹನ್ನೊಂದು ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ. ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಬೇಕಂದ್ರೆ ನೀವು ಎರಡು ಇಂಚಿನ ಬೇಕಾದರೆ ಎಕ್ಸ್ಟ್ರಾ ತೊಗೋರಿ, ನಡಿತೈತಿ. ನೆಕ್ಸ್ಟ್ ಬ್ಲೌಸ್ ಲೆಂತ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಟೋಟಲಾಗಿ ಬ್ಲೌಸ್ ಲೆಂತು ಹದಿಮೂರುವರೆ ಐತಿ. ಒಂದೂವರೆ ಇಂಚಿನ ಒಂದು ಇಂಚಿನ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಟೋಟಲಾಗಿ ಹದಿನಾಲ್ಕೂವರೆ ಇಂಚಿನ ಬ್ಲೌಸ್ ಲೆಂತ್ನ ಇಡ್ತಾ ಇದ್ದೀನಿ. ನಿಮ್ಮದು ಬ್ಲೌಸ್ ಲೆಂತ್ ಎಷ್ಟೈತಿ ಅಳತೆ ಮಾಡ್ಕೊಂಡು ಬ್ಲೌಸ್ ಲೆಂತ್ನ ಇಟ್ಕೋರಿ. ಹದಿನಾಲ್ಕುವರೆಗೆ ಒಂದು ಮಾರ್ಕ್ ಮಾಡ್ಕೊತಿದ್ದೀನಿ.
ನೆಕ್ಸ್ಟ್ ಇವಾಗ ಇದು back part friends. First back ಪಾರ್ಟ್ನ cutting ಮಾಡ್ಕೊರಿ, ಆಮೇಲೆ ಫ್ರಂಟ್ ಪಾರ್ಟ್ ಮಾಡ್ಕೊರಿ. ಕಾಲರ್ ನೆಕ್ಕಿಗೆ ಎರಡನ್ನ ನಾವು ಸಪ್ರೇಟಾಗಿ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಇವಾಗ ಭುಜ ಏಳುವರೆನ ತೊಗೊತಾ ಇದ್ದೀನಿ. ಫಸ್ಟ್ ನೀವು ಭುಜನ ಅಳತೆ ಮಾಡ್ಕೊಳ್ರಿ, ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಇವ್ರದ್ದು ಕಸ್ಟಮರ್ದು ಟೋಟಲಾಗಿ ಬ್ಲೌಸ್ ಹದಿನೈದು ಇಂಚ್ ಐತಿ, ಅದ್ರಾಗ ಅರ್ಧ ಇಂಚ್ ತೊಗೋಬೇಕು. ಹದಿನೇಳು ಏಳುವರೆ ಇಂಚನ್ನ ತೊಗೊತಾ ಇದ್ದೀನಿ. ಒಬ್ಬೊಬ್ರದ್ದು ಕಸ್ಟಮರ್ದು ಹದಿನಾರು ಇರ್ತೈತಿ, ಅವ್ರದ್ದು ಎಂಟು ಇಂಚ್ ತೊಗೋರಿ. ಕಸ್ಟಮರ್ದು ಅಳತೆ ಬ ಮಾಡ್ಕೊರಿ. ಆಲ್ಮೋಸ್ಟ್ ಇಲ್ಲಿಂದ ಎಂಟು ಇಂಚು ಇಲ್ಲ ಎಂಟೂವರೆ ಇಲ್ಲ ಏಳುವರೆ ಇಂಚು ಬರ್ತೈತಿ. ಅಳತೆ ಮಾಡಿ ತೊಗೋರಿ. ಅದಕ್ಕೆ ಒಟ್ಟು ಅವ್ರದ್ದು ಭುಜ ಅಳತೆ ಮಾಡಿರಿ, ಬ ಭುಜ ಎಷ್ಟು ಇರ್ತೈತಿ ಅದ್ರ ಅರ್ಧನ ನೀವು ಇಟ್ಕೋರಿ ಇಲ್ಲಿಂದ ಇಲ್ಲಿ ಮಾರ್ಕ್. ನೆಕ್ಸ್ಟ್ ಇವಾಗ ಆರ್ಮೋಲು ಆರ್ಮೋಲು ಏಳು ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ, ಇಲ್ಲಿ ನಾವು ಎಷ್ಟು ಮೇಲ್ಗಡೆ ಎಷ್ಟು ಜಾ ಇಟ್ಟಿರ್ತೀವಿ ಅದಕ್ಕಿಂತ ಅರ್ಧ ಇಂಚು ಕಡಿಮೆ ಮಾಡ್ಕೊಂಡು ತೊಗೋರಿ ಆರ್ಮೋಲ್ ಶೇಪ್ನ. ಮತ್ತು ಪೂರ್ತಿಯಾಗಿ ಮತ್ತೆ ಕಡಿಮೆ ತೊಗೋಬೇಡ್ರಿ, ಯಾಕಂದ್ರೆ ಮತ್ತು ಕೊಂಕಳ ಹತ್ರ ಟೈಟಾಗಿ ಬಂದರೆ ಚೆನ್ನಾಗಿ ಕಾಣಂಗಿಲ್ಲ, ಮತ್ತು ಫಿಟ್ಟಿಂಗು ಚೆನ್ನಾಗಿ ಬರಂಗಿಲ್ಲ ರೀ. ಅರ್ಧ ಇಂಚ್ ಅಷ್ಟೇ ಕಡಿಮೆ ಮಾಡ್ಕೊಂಡು ತೊಗೋರಿ. ಇಲ್ಲಿ ಏಳುವರೆ ಇಟ್ಟರೆ ಇಲ್ಲಿ ಏಳು ತೊಗೋರಿ, ಇಲ್ಲಿ ಏನಾದರೂ ಎಂಟು ಇಂಚ್ ಇಟ್ಟರೆ ಇಲ್ಲಿ ಏಳುವರೆನ ತೊಗೋರಿ. ಈ ಕಾರ್ನರಿಂದ ಹಿಡಿದು ಒಂದು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಒಂದು ಶೇಪ್ ತೆಗೀರಿ. ನೋಡಿ ಇವಾಗ ನೆಕ್ಸ್ಟ್ ಇಲ್ಲಿ ನಾವು ಏನಾದರೂ ಡಿಸೈನ್ ಮಾಡ್ಕೊತೀವಿ ಅಂದರೆ ನೀವು ಡಿಸೈನ್ನ ಮಾಡ್ಕೊರಿ. ನಿಮ್ಗೆ ಯಾವ ಶೇಪ್ನಾಗ ಬೇಕು ಆ ಶೇಪ್ನಾಗ ಒಂದು ಡಿಸೈನ್ನ ತೆಗೀರಿ. ನಾನು ಚಿಕ್ಕದಾಗಿ ಸಿಂಪಲ್ಲಾಗಿ ಈ ರೀತಿ ಹನಿ ಶೇಪ್ನ ತೆಗಿಯಕತ್ತೀನಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕ್ರಿ ನೀವು ಅದೇ ರೀತಿ ಡಿಸೈನ್ನ ಮಾಡ್ಕೊರಿ. ಇಲ್ಲ ನಮ್ಗೆ ಇಲ್ಲಿ ಏನೂ ಓಪನ್ ಬೇಡ ಅಂತಂದರೆ ಹಾಗೆ ಬಿಟ್ಬಿಡ್ರಿ, ಹಂಗೆ ಬಿಟ್ಟು ನೀವು ಸ್ಟಿಚ್ನ ಮಾಡ್ಕೊರಿ, ನಡಿತೈತಿ. ನೆಕ್ಸ್ಟ್ ನೋಡ್ರಿ, ಬ್ಯಾಕ್ ಸೈಡು ಒಂದು ಟಕ್ಸ್ ಪಾಯಿಂಟ್ ತೊಗೋರಿ. ಈ ರೀತಿ ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿಕೊಂಡು ಆ ಟಕ್ಸ್ ಪಾಯಿಂಟ್ ನಾಲ್ಕು ಇಂಚ್ಗೆ ತಗೋರಿ, ಕರೆಕ್ಟಾಗಿ ಬರ್ತೈತಿ. ನೆಕ್ಸ್ಟ್ ಇವಾಗ ನೋಡ್ರಿ, ಇದೇ ಪೀಸ್ನ ಇಟ್ಕೋರಿ.
ನೆಕ್ಸ್ಟ್ ಇವಾಗ ನೋಡ್ರಿ ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಿಗೆ ಇದೇ ಬಟ್ಟೆನ ಈ ಥರ ಇಟ್ಕೋರಿ. ಈ ಥರ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೋರಿ. ನೋಡ್ರಿ ಫ್ರೆಂಡ್ಸ್, ಆರ್ಮೋಲ್ ಶೇಪ್ನ ಸ್ವಲ್ಪ ಒಂದು ಅರ್ಧ ಇಂಚು ಒಳಗಡೆ ಮಾಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಇದಕ್ಕೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಇದು ಒಂದೂವರೆ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ ಆ ಲೈನ್ ಇದು ಕರೆಕ್ಟಾಗಿ ಎಷ್ಟು ಉದ್ದ ನೋಡ್ರಿ. ನಾವು ಬ್ಯಾಕ್ ಪಾರ್ಟ್ ಹದಿನಾಲ್ಕುವರೆ ಇಟ್ಟಿವಲ್ಲ, ಇದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೋರಿ, ಹದಿನೈದುವರೆ ತೊಗೋರಿ ಫ್ರಂಟ್ ಪಾರ್ಟ್ಗೆ. ಫ್ರಂಟ್ ಪಾರ್ಟ್ ಕಾಲರ್ ನೆಕ್ಕು ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೋರಿ, ಯಾಕಂದ್ರೆ ಸ್ವಲ್ಪ ಕ್ರಾಸ್ ಬೆಲ್ಟ್ ಇಲ್ಲೇ ನಾವು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಬರ್ತೈತಿ. ಹಾಗಾಗಿ ಒಂದು ಇಂಚ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಫ್ರಂಟ್ ಪಾರ್ಟ್. ಇದೇ ರೀತಿನೇ ತೊಗೋರಿ. ತೊಗೊಂಡ ನಂತರ ಇಲ್ಲಿ ಒಂದು ಅರ್ಧ ಇಂಚಷ್ಟು ಒಳಗಡೆ ನೀವು ಶೇಪ್ನ ತೆಗೀರಿ, ಈ ರೀತಿ ತೆಗೀರಿ ಆರ್ಮೋಲ್ ಶೇಪ್ನ. ನೆಕ್ಸ್ಟ್ ನೆಕ್ ನೆಕ್ ಎರಡೂವರೆ ಇಂಚ್ ತಗೋರಿ. ಫ್ರಂಟ್ ನೆಕ್ ನೆಕ್ ಡೀಪು ಆರು ಇಂಚ್ ಐತಿ, ಆರು ಇಂಚ್ ಒಂದು ಮಾರ್ಕ್ ಮಾಡ್ಕೊತಿದ್ದೀನಿ. ನಿಮ್ಮ front front deep deep neck ಎಷ್ಟೈತಿ ನೋಡ್ರಿ, ಅದನ್ನ ನೋಡಿಕೊಂಡು ಮಾರ್ಕ್ನ ಮಾಡ್ಕೊರಿ. ಕ್ರಾಸ್ ಪಟ್ಟಿ ನೋಡ್ರಿ, ಇಲ್ಲಿಂದ ಮೂರುವರೆ ತಗೋರಿ, ಈ ಸೈಡು ಮೂರು ಇಂಚ್ ತಗೋರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಗೊತ್ತಾಕತಿ ಒಂದು ಒಂದು ಇಂಚ್ ಯಾಕೆ ಎಕ್ಸ್ಟ್ರಾ ತೊಗೊಂಡೆ ಅಂತೇಳಿ. ನಾವು ಕರೆಕ್ಟಾಗಿ ಬ್ಯಾಕ್ ಸೈಡ್ ತೊಗೊಂಡಿದ್ದು ಲೈನು ಇಲ್ಲಿಗೆ ಒಂದು ಇಂಚ್ ಯಾಕೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತಂದರೆ ಇಲ್ಲಿ ಕ್ರಾಸ್ ಬೆಲ್ಟಿನ ಪಟ್ಟಿ ನಾವು ಇಲ್ಲೇ ಇಷ್ಟು ಬರ್ತೈತಿ. ಅಕಸ್ಮಾತ್ ಇದನ್ನೇನಾದ್ರೂ ನಾವು ಸ್ಟಿಚ್ ಮಾಡ್ಕೊಳ್ಳೋವಾಗ ಇಲ್ಲೊಂದು ಅರ್ಧ ಇಂಚ್ ಹೋಕ್ಕೈತಿ, ಮತ್ತು ಇಲ್ಲೊಂದು ಅರ್ಧ ಇಂಚು ಸ್ಟಿಚ್ ಮಾ ಸ್ಟಿಚ್ ಮಾಡಿ ನಾವು ರೆಡಿ ಮಾಡೋ ಅಷ್ಟಿಗೆ ನಾವು ಹೋಕ್ಕೈತಿ. ಹೋದ್ಮೇಲೆ ನಮ್ಗೆ ಕರೆಕ್ಟಾಗಿ ಕ್ರಾಸ್ ಬೆಲ್ಟ್ ಇಷ್ಟೇ ಬರ್ತೈತಿ ರೀ. ಕರೆಕ್ಟ್ ಹಿಂದ ಮುಂದೆ ಎರಡು ಒಂದೇ ಸೈಜ್ ಬರ್ತೈತಿ, ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್. ಹಾಗಾಗಿ ಇಲ್ಲೇ ಒಂದು ಇಂಚನ್ನ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಂದರೆ ಈಗ ನಾವು ಕರೆಕ್ಟಾಗಿ ಇಲ್ಲಿಗೆ ತೊಗೊಂಡ್ಬಿಟ್ರೆ ಒಂದು ಒಂದು ಇಂಚು ನಮಗೊಂದು ಅರ್ಧ ಇಂಚು ಈ ಥರ ಏನಾದರೂ ಏನಾಗುತ್ತೆ ಅಂತಂದರೆ ಫ್ರಂಟ್ ಪಾರ್ಟ್ ಹೆಚ್ಚು ಕಡಿಮೆ ಆಗ ಆಗ್ತಾ ಆಗ್ತಿರ್ತೈತಿ. ಹಂಗಾಗಿ ಕಡಿಮೆ ಆಗುತ್ತೆ, ಹೆಚ್ಚು ಹೆಚ್ಚಾಗೋದಿಲ್ಲ, ಕಡಿಮೆ ಆಗ್ತಿರ್ತೈತಿ. ಹಾಗಾಗಿ ಇದೇ ರೀತಿನೇ ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಬಿಡ್ರಿ, ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ಗಿಂತ ಕರೆಕ್ಟಾಗಿ ಬರ್ತೈತಿ. ನಿಮಗೆ ಕ್ಲಿಯರಾಗಿ ಅರ್ಥ ಆಗಲಿ ಅನ್ನೋದಕ್ಕೆ ನಾನು ಎರಡು ಲೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕ್ರಾಸ್ ಬೆಲ್ಟ್ ದೊಡ್ಡ ಹಚ್ಚಿದ್ರೆ ಏನಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ನೀಟಾಗಿ ಕೂಡ್ತಾವೆ ಬ್ಲೌಸ್. ನೆಕ್ಸ್ಟು ಟಕ್ಸ್ ಪಾಯಿಂಟು ಇವೆರಡರ ಮಧ್ಯದಲ್ಲಿ ಎರಡೂವರೆಗೆ ಒಂದು ತೊಗೋರಿ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋರಿ. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಎರಡು ಇಂಚ್ಗೆ ಒಂದು ಟಕ್ಸ್ ಪಾಯಿಂಟ್ ತೊಗೋರಿ. ಈ ಸೈಡ್ ಒಂದು ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು. ನೆಕ್ಸ್ಟ್ ಈ ಟಕ್ಸ್ ಪಾಯಿಂಟ್ನ ನಾಲ್ಕೂವರೆಗೆ ತೊಗೋರಿ, ಇಲ್ಲ ಐದು ಇಂಚ್ ತೊಗೊಂಡ್ರೆ ನಡಿತೈತಿ. ನೆಕ್ಸ್ಟ್ ಈ ಟಕ್ಸ್ ಪಾಯಿಂಟ್ನ ಮೂರುವರೆ ಇಂಚ್ಗೆ ತೊಗೋರಿ. ಇವು ಟಕ್ಸ್ ಪಾಯಿಂಟ್ ಒಂದು ಅರ್ಧ ಇಂಚು ಹೆಚ್ಚು ಕಡಿಮೆ ಆಗ್ತಿರ್ತಾವು, ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗ್ತಿರ್ತಾವೆ, ನೋಡಿ ತಗೋರಿ. ನೆಕ್ಸ್ಟ್ ಇದಾದ ನಂತರ ಇವಾಗ ನಾವು ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಕಾಲರ್ಗೆ ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋರಿ. ನೋಡ್ರಿ ಫ್ರೆಂಡ್ಸ್, ಮೂರು ಇಂಚ್ಗೆ ತೊಗೋರಿ. ಮೂರು ಇಂಚ್ಗೆ ತೊಗೊಂಡು ಒಂದು ಮಾರ್ಕ್ ಮಾಡ್ಕೋರಿ ಇಲ್ಲಿ ಫಸ್ಟ್. ಇವಾಗ ಇದನ್ನ ಕಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ ಶೇಪ್ ಕೊಡೋದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಇಷ್ಟ ಅಂದಮೇಲೆ ಇಲ್ಲಿ ನಾವು ಮೇಲ್ಗಡೆ ಉದ್ದನ ಮೂರು ಇಂಚು ಕಾಲರ್ನ ತಗೋಬೇಕು. ನೆಕ್ಸ್ಟ್ ಇವಾಗ ನಮಗೆ ಅಗಲ ಎಷ್ಟು ಬೇಕು ಅಂತೇಳಿ ಫಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕು. ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋರಿ, ಕರೆಕ್ಟಾಗಿ ಬರ್ತೈತಿ.
ನೆಕ್ಸ್ಟ್ ಇವಾಗ ಇಲ್ಲೊಂದು ಶೇಪ್ ಕೊಡ್ರಿ ನೀಟಾಗಿ. ನೆಕ್ಸ್ಟ್ ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ಇವಾಗ ಇವು ಕ್ರಾಸ್ ಪಟ್ಟಿ ಎರಡು ಬಂದವು. ಇದಕ್ಕೆ ಮತ್ತೆ ಮೇನ್ ಬಟ್ಟೆನ ಹಾಕೋರಿ. ಮೇನ್ ಬಟ್ಟೆನ ಹಾಕೊಂಡ್ರೆ ನಾಲ್ಕು ಪೀಸ್ ಹಾಕವು. ನೋಡ್ರಿ ಫ್ರೆಂಡ್ಸ್, ಕಾಲರ್ ಈ ರೀತಿ ಕೂಡ್ತೈತಿ ನೋಡಿ. ಸ್ಟಿಚ್ ಮಾಡಿದ್ಮೇಲೆ ನಮಗೆ ಕಾಲರ್ ಈ ರೀತಿ ಬರ್ತೈತಿ ನೋಡ್ರಿ. ಇದು ಫ್ರಂಟ್ ಪಾರ್ಟ್. ಕಟಿಂಗ್ ಏನಾದರೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ಖಂಡಿತ ನಾನು ಕಟಿಂಗ್ ಇದು ಸ್ಟಿಚಿಂಗ್ ಒಂದು ಮಾಡಿ ನಿಮ್ಗೆ ತಿಳಿಸ್ತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಈ ರೀತಿ ಸಣ್ಣದ ಚಿಕ್ಕದಾಗಿ ಹನಿ ಶೇಪಲ್ಲಿ ತೆಗ್ದಿದ್ದೀನಿ. ನೆಕ್ಸ್ಟ್ ಇವಾಗ ಸ್ಲೀವ್ಸ್ ಕಟಿಂಗ್ ಒಂದು ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿರಿ ಫ್ರೆಂಡ್ಸ್, ಅಂದರೆ ನಾನು ಇವಾಗ ಹಾಫ್ ಸ್ಲೀವ್ನ ಕಟಿಂಗ್ ಮಾಡ್ಕೊಳಕತ್ತೀನಿ. ನೀವು ಫುಲ್ ಸ್ಲೀವ್ ಬೇಕಾದರೆ ಫುಲ್ ಸ್ಲೀವ್ನ ಕಟಿಂಗ್ ಮಾಡ್ಕೊರಿ. ಇವಾಗ ಟೋಟಲಾಗಿ ಚೆಸ್ಟ್ ಮೆಜರ್ಮೆಂಟ್ನ ಹನ್ನೊಂದು ಇಂಚ್ ಇಟ್ಟಿವಿ. ಅದ್ರಾಗ ಎರಡು ಇಂಚ್ ಮೈನಸ್ ಮಾಡ್ಕೊಂಡು ಒಂಬತ್ತು ಇಂಚ್ಗೆ ನಾವು ತೋಳಿಂದು ವಿಡ್ತನ್ನ ತೊಗೋಬೇಕು. ನೆಕ್ಸ್ಟು ತೋಳಿನ ಉದ್ದನ ನಾನು ಐದು ಇಂಚ್ಗೆ ತೊಗೊತಾ ಇದ್ದೀನಿ. ಟೋಟಲಾಗಿ ರೆಡಿ ಇರೋದು ನಾಲ್ಕು ಇಂಚ್ ಐತಿ. ಸ್ಟಿಚ್ ಮಾಡೋ ಹೊತ್ತಿಗೆ ನಮಗೆ ಐದು ಇಂಚ್ ಆಕೈತಿ, ನಾಲ್ಕು ಇಂಚ್ ಆಕೈತಿ. ಹಾಗಾಗಿ ಒಂದು ಇಂಚನ್ನ ನಾನು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಅಂತೇಳಿ ತೊಗೊತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಎರಡು ಶೇಪ್ ತೆಗೀರಿ. ನೋಡಿರಿ, ಇವಾಗ ಮೇನ್ ಬಟ್ಟೆಗೆ ಇಟ್ಟು ಕಟಿಂಗ್ ಮಾಡ್ಕೊಳ್ಳೋಣ.
ಪೀಸ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮೇನ್ ಬಟ್ಟೆಗಿಟ್ಟು ಕಟಿಂಗ್ನ ಮಾಡ್ಕೊಂಬಿಡ್ರಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿರಿ, ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಮಾಡಿ ಎಲ್ಲರಿಗೆ. ಬಾಯ್ ಅನ್ನ, ಬಾಯ್ ಮಾಡು. ಸಾಕಾ? ಬಾಯ್ ಮಾಡಿ ಸಾಕ? ಸಾಕು, ಬಾಯ್ ಅನ್ನ. ಇನ್ನೊಂದ್ಸರಿ ಬಾಯ್ ಮಾಡಿಬಿಡು.